ನರೇ ಅವ್ರು ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರು ಒಬ್ರೇ ಹೇಳ್ತಿ ಇವಾಗ ನಾನು ನನ್ನನೇ ಇಷ್ಟ ಅವ್ರನ ನಾನು ನನಗೆ ಅವ್ರ ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಐತ್ರಾ ದರ್ಶನೆ ಇಕಡೆ ದರ್ಶನ್ ಇಷ್ಟ ಐತ್ರಾ ಇವಾಗ ಹೋಗ್ಲೇಬೇಕು ಹೊರಗೆ ಮಾತಾಡ್ಲೇ ಬರಲೇಬೇಕು ಅವನಿ ಆಗಬೇಕು ಅಂತ ನನ್ನ ಇಷ್ಟ ಕೈತಾ ಇದೀನಿ ನಾನು ಅದಕ್ಕೋಸ್ಕರನೇ ಫರಪ್ ನಗರಕ್ಕೆ ಹೋಗ್ಬಿಂದೆ ಇಲ್ಲ ಬಂತು ನನ್ನ ನಾರಾಯಣ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರೂ ಕಳಿಸಿಲ್ಲ ನನ್ನ ಯಾವುದು ಯಾವುದೇ ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಪ್ ಇವಾಗಲೂ ಬಂದಿದ್ದೀನಿ ನೀನ್ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇನಾಡ ಬೇಡ ಸು ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ತಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಬಂದು ಇನ್ ಸಿಮ್ಟ್ ಮಾಡಿ ಇಲ್ಲಿ ಒಯ್ದು ಇನ್ನೊಂದು ಸಿಮ್ ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ದಿನ ಅಂತ ಬಿಡ್ತಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಅಂತ ಆಧಾರ್ ಕಾರ್ಡ್ ತಗೋ ಬಂದಿದ್ದೀವಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ವಿ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ವಿ ನಾನು ನೋಡಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಹಣ್ಣದು ಅಲ್ಲಿ ತಗೊಂಡ್ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಲಕ್ಷ್ಮಿ ಅಲ್ಲ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ ನಿಮಗೆ ಅವ್ರ ಅವ್ರ ರಿಲೇಷನ್ ಬರಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ದಿರಕ್ಟ್ ತಗೊಂಬರಮ್ಮ ಬಿಡ್ತೀನಿ ಒಳಗಡೆ ದರ್ಶನ ಹತ್ರ ಬಿಡ್ತೀನಿ ಅಂದರು ನಾನಲ್ಲೇ ಬರ್ತೀನಿ ಆಧಾರ್ ಕಾರ್ಡ್ ತಗೊಂಬರ್ತೀನಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ನಂದರು ಆಯಿತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊಬರ್ತೀನಿ ಆವತ್ತಿ ಮರ್ದಿನೇ ಬರ್ತೀನಿ ಅಂತ ಹೇಳಿದ್ದೀನಿ ಇವಾಗ ಮಾತ್ರ ನಾನು ಹೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರು ಅಂದರೆ ಅವರು ಅಲ್ಲಿ ಸಿಟಿಯನ್ನುವ್ರು ಇಲ್ಲಿ ಬರಬೇಕು ಇಲ್ಲಿದ್ದವ್ರು ಅಲ್ಲಿಗೆ ಹೋಗಬೇಕು ಅದನ್ನೇ ರೂಲ್ಸು ಇವಾಗ ನೀವು ಹೇಳಿದು ಅವ್ರು ಸರಿ ಯಾಕಂತದ್ದು ಏನು ಮಾಡೋರು ಯಾರು ಹೇಳಿ ಹಾಂ ಅದು ಯಾಕೆ ಈ ಥರ ಇಂಥ ಅಲ್ಲಿ ಹಳ್ಳಿಗೆ ಸಿಟಿಗಿಂದ ಇಂತೀರಾ ಇಲ್ಲ ಯಾಕೆ ಬಳ್ಳಾರಿ ಜಾರಿಗೆ ಶಿಫ್ಟ್ ಮಾಡಿದ್ದೀರಾ ಯಾರು ಸಿಟ್ಗಳ ಸೇರಲ್ಲ ಯಾರು ಬಿಡಿ ಸೇರಲ್ಲ ಯಾರು ಕುಡಿಯೋಲ್ಲ ಎಲ್ಲ ಬ್ಯಾನ್ ಮಾಡಬೇಕು ಹಂಗಿದ್ರೆ ಹಾಂ ಆಮೇಲೆ ಸೀಟೇನವರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿ ಎಲ್ಲೆಲ್ಲಿ ಹಳ್ಳಿಯಾಗ ಅಲ್ಲಿ ಬರಬೇಕು ಎಲ್ಲೆಲ್ಲಿ ಹಳ್ಳಿಗ ಅಲ್ಲಿ ಬರಬೇಕು ಇಲ್ಲ ಬೆಂಗ್ಳೂರು ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಕಳ್ತವ್ರಲ್ಲ ಇಲ್ಲಿ ಬರಬೇಕು ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡ್ಬೇಕು ಅಲ್ಲಿ ಹೇಳೋದು ಇದೂನೆ ಯಾಕೆ ಕಳ್ಸಲ್ಲ ಯಾಕೆ ಇರ್ತೀರ ಎಲ್ಲ ಯಾರು ಹುಡುಗಿಲ್ವಾ ಯಾರು ಹುಡುಗಿಲ್ವಾ ಒಂದ್ ಹೆಣ್ಮಗು ಒಂದ್ ಹೆಚ್ಚು ಮಾನ ಕಪ್ಪದವ್ರಲ್ಲಿ ಯಾಕೆ ಯಾಕೆ ಈ ಇರ್ತಾರ ಇಷ್ಟ ಎಲ್ಲರಿಗೂ ಹೊರಗಡೆ ನೋಡೋದ್ ಅವಕಾಶ ಇಲ್ವಾ ಬಿಡ್ಲೇಬೇಕು ನೋಡ್ಲೇ ಹೋಗ್ಬೇಕು ಆಯ್ತಾ ನಾನು ನೋಡಕ್ಕೆ ಬಂದಿದ್ದೀನಿ ಯಾರು ನೋಡಿಕೊಂಡು ಹಣ ತಗೋ ಬಂದಿದ್ವಿ ಅಲ್ಲಿ ಇಷ್ಟಿದ್ದೀನಿ ನಾನು ಗುಲ್ಬರ್ಗಲ್ಲಿ ಇಲ್ ಗುಲ್ಬರ್ಗದವರು ನಾನು ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು ನಾನು ಇವಾಗ ನೋಡಿ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ ನಾನು ನೋಡ್ಕೊಂಡೇ ಹೋಗ್ಬೇಕೆ ಆಯಿತಾ ಇವಾಗೇ ಸಿಕ್ಕಿಸಿದ್ದಾರೆ ಬೇಬರ್ಸ್ ಇದ್ದಾರೆ ಅಂತ ಇಲ್ಲಿ ತೊಗೊಬಂದಿದ್ದು ಫಿಫ್ಟ್ ಮಾಡೋರ ಬೆಂಗಳೂರಲ್ಲೂ ಹೋಗಿದ್ದೀನಿ ಅವ್ರಿ ಬೆಂಗಳೂರಲ್ಲೂ ಹೋಗಿದ್ದೀನಿ ಅಲ್ಲೂ ನೋಡಿದ್ದೀನಿ ಅವ್ರನ್ನ ಹಣ್ಣು ತಗೊಬಂದೆ ಹೊರಗಡೆ ಕೊಟ್ಟರು ಇಲ್ಲಿ ತಗೊಬಂದು ಏನು ಕಾರಣ ಇಲ್ಲಿ ತೊಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ ಕಾಕಿದವ್ರೆ ಅಲ್ಲಿ ಬೆಂಗ್ಳೂರಲ್ಲೂ ಹಳಿಯಾಗಿ ಮಾಡಲಿ ಹಳ್ಳಿದವರು ಹೋಗಿ ಸಿಟ್ಟಾಗಿ ಮಾಡಿದೆ ಪೊಲೀಸರು ಎಲ್ಲ ಹೋಗಿ ಆ ಥರ ಅವ್ರು ಮಾಡ್ತಾರೆ ನೋಡೋಣ ಯಾಕೆ ಈ ತರ ಈ ಹೊಳಗಡೆ ಹೋಗಲ್ದಂಗ ಮಾಡಲ್ದಾಗ ಮಾತಾಡದಂಗ ಏನೋ ಬರ್ತಾರೆ ಅವ್ರಿಗೋಸ್ಕರ ಅಂತ ಬರ್ತಾರೆ ಬಂದ್ರೆ ಬಿಡ್ಬೇಕಲ್ವಾ ಒಂದೆರಡು ಎರಡ್ ಮಾತಾಡಕ್ನು ಬಿಡ್ಬೇಕು ತರ ಯಾಕೆ ಯಾಕೆ ಮಾಡಲ್ಲ ಅಂತ ಯಾಕೆ ಬಿಡಲ್ಲ ಅಂತ ಬರ್ಲಿ ಇದು ಇಡೀ ದೇಶದ ಬರ್ಲಿ ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ ಬರ್ಲಿ ಬರ್ಲಿ ಏನು ಮಾತಾಡ್ಬೇಕಲ್ವ ಮಾತಾಡ್ತಾರಲ್ಲ ಸರ್ ಈ ಮಾತಾಡಕ್ ಬರ್ಬಾರ್ದು ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕಂತ ನಾವ್ ಬಂದಿವಿ ಬಂದಿ ಮಾತಾಡ ಹೋಗ್ಬೇಕಂತ ಬಂದಿವಿ ಇನ್ನು ಅವ್ರನ್ನೇ ಬಿಡ್ತಿವಿ ನಮಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರ ನಮ್ಗೆ ಬೇಕಂತಾನೇ ಬಂದಿವಲ್ಲ ಹಾಂ ಇವಾಗ ಅವರು ನಮಗೆ ಬೇಕಂತಾನೆ ನಾವು ಬಂದೀವಿ ನಮಗೂ ಬಿಡ್ಬೇಕು ಅವಕಾಶ ಮಾಡ್ಕೊಡ್ಬೇಕು ಆಯ್ತಾ ಐತೆ ರೀ ಆಮೇಲೆ ಮೋಸಂಬಿ ಐತೆ ಆಮೇಲೆ ಐತೆ

Iya, h